ಇಡೀ ಭಾರತ ದೇಶದ ಜನರಿಗೆ ಅತ್ಯಂತ ನೋವಿನ ದಿನವಾಗಿದೆ ಬಹುಶಃ ಕಾಶ್ಮೀರದ ಬೆಳಗಾಂನಲ್ಲಿ ನಡೆದಂಥ ಆ ಉಗ್ರಗಾಮಿಗಳ ಮತ್ತು ಆ ಭಯೋತ್ಪಾದಕರ ಆ ಒಂದು ಹಠಾಸ ಮತ್ತು ದುಷ್ಕೃತ್ಯದಲ್ಲಿ ನಮ್ಮ ದೇಶದ ಹಲವಾರು ಜನ ಇವತ್ತು ಅತ್ಯುತ್ತ ನಮ್ಮನ್ನು ಅಗಲಿದ ಅತ್ಯ ಹುಡುಗಟ್ಟು ನಮ್ಮನ್ನು ಅಗಲಿದ್ದಾರೆ ಅದರಲ್ಲಿ ಕೂಡ ನಮ್ಮ ಕರ್ನಾಟಕದವರು ಮೂರು ಜನ ಇದ್ದಾರೆ ಇದರಲ್ಲಿ ಬಹುಶಃ ದಕ್ಷಿಣ ನಮ್ಮ ಚಿಕ್ಕ ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ ಅದವ್ರ ಕುಟುಂಬಸ್ಥರು ಬಹುಶಃ ಆ ಒಂದು ಪ್ರವಾಸಿ ಹೋದ ಸಂದರ್ಭದಲ್ಲಿ ಮಂಜುನಾಥನು ಕೂಡ ಇವತ್ತು ಗುಂಡಿಕ್ಕಿ ಇವತ್ತು ಕೊಲ್ಲಲ್ಪಟ್ಟಿದ್ದು ಬಹುಶಃ ಇದು ಎಲ್ಲ ಅವರ ಹತ್ಯೆ ಇರಲಿ ಮತ್ತು ಆ ದೇಶ ಘಟನೆಯನ್ನು ನಾವೆಲ್ಲೋ ತೀವ್ರವಾಗಿ ನಾವು ಖಂಡಿಸ್ತೇವೆ ಇವತ್ತು ಈ ಒಂದು ಕುಟುಂಬಕ್ಕೆ ಬಹುಶಃ ನಾನು ಇನ್ನೆನ್ನೆ ಬರಬೇಕಂತ ನನಗೆ ಇತ್ತು ನಮ್ಮ ನಮ್ಮಲ್ಲದ ಉರುಸು ಕಾರ್ಯಕ್ರಮಕ್ಕೆ ಬರಬೇಕಂತ ತೀರ್ಮಾನ ಮಾಡಿದ್ದೆ ಅದರ ಜೊತೆಯಲ್ಲಿ ಬಹುಶಃ ಬೇಗಂದರೆ ಮಾಜಿ ಸಚಿವ ಅವರು ಕೂಡ ಬೆಂಗಳೂರಿನಲ್ಲಿ ಮತ್ತಷ್ಟರಿದ್ದರೂ ಕೂಡ ಎಲ್ಲಿಗೆ ಬರಬೇಕಂತೇಳಿ ಬಹುಶಃ ಎಲ್ಲಿಗೆ ಮತ್ತು ಅಲ್ಲಿಗೆ ಹೊತ್ತು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಬಂದು ಭೇಟಿ ಮಾಡಿ ಆ ಕುಟುಂಬಸ್ಥರ ಜೊತೆ ಮಕ್ಕಳ ಅವರ ಮುನಿನಾಥ್ ಅವರ ಮಡದಿ ಮತ್ತು ಅವರ ಮಗು ಅವರ ಆ ಒಂದು ತಾಯಂದ್ರ ಜೊತೆ ಮಾತಾಡ್ತೀವಿ ನಾವು ಇವತ್ತು ಈ ಕುಟುಂಬ ಈ ನೋವಿನಲ್ಲಿರುವಂಥ ಕುಟುಂಬಸ್ಥರಿಗೆ ನಾವೆಷ್ಟೇ ಎಷ್ಟೇ ಸ್ವಂತಾನೆ ಹೇಳಿದರೂ ಕೂಡ ನೋವು ನಮ್ಮ ಶಮನಗೊಳಿಸಲಿಕ್ಕೆ ಸಾಧ್ಯವಿಲ್ಲ ಯಾಕಂತ ಹೇಳಿ ಎತ್ತವರ ಮತ್ತು ಮನೆಯವರ ಮಕ್ಕಳ ನೋವು ಅವರಿಗೆ ಮಾ ಒಂದು ಅಗಲುವಿಕೆ ನೋವು ಅದು ಅಲ್ಲದೆ ಬೇರೆ ಕೂಡ ಅದು ಅದನ್ನು ಅದನ್ನು ತಡೆಯುವಂಥ ಶಕ್ತಿ ಬೇರೆ ಬಹುಶಃ ಬೇರೆ ಯಾರಿಗೂ ಕೂಡ ಅರ್ಥ ಅಂತ ವಿಚಾರ ಬರಲಿಕ್ಕಿಲ್ಲ ಅದು ಆ ಕುಟುಂಬದ ನೋವು ಅವರವ್ರಿಗೆ ಗೊತ್ತಿದೆ ಅದು ಕೂಡ ಈ ಕುಟುಂಬದ ಜೊತೆ ಇಡೀ ದೇಶದ ಜನರು ಇಡೀ ನಮ್ಮ ರಾಜ್ಯ ಜನರು ನಾವೆಲ್ಲರೂ ಕೂಡ ಅವ್ರ ಜೊತೆ ಇವತ್ತು ಇದ್ದೇವೆ ಅಂತ ಹೇಳಿಕೊಂಡು ಅವರಿಗೆ ಬಹುಶಃ ನಾವು ಬಂದು ನಮ್ಮ ಸಂತಾಪನ ನಮ್ಮ ನಾವು ವ್ಯಕ್ತಪಡಿಸಿದ್ದೇವೆ ಅವ್ರ ಜೊತೆ ಮಾತಾಡಿದ್ದೇವೆ ಬಹುಶಃ ಸಹೋದರಿ ಅವ್ರ ಆ ಒಂದು ಸಂದರ್ಭ ತಕ್ಕೊಂಡಂಥ ಧೈರ್ಯ ಮತ್ತು ಆ ಮಗು ತಕ್ಕಂಥ ಧೈರ್ಯ ಬಂತು ದೇವರು ಕೊಟ್ಟಂಥ ಆ ಒಂದು ಅವರಿಗೆ ಆ ಕಾಲದಲ್ಲಿ ಕೊಟ್ಟಂಥ ದೊಡ್ಡ ಮಟ್ಟದಂದು ದೇವರು ಕೊಟ್ಟಂಥ ಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತಿ ಅವರ ತಾಯಿ ಕೂಡ ಆ ತಾಯಿ ಒಂದು ಮಾತನ್ನು ಹೇಳಿದರು ನನಗೆ ಹಿಂದಿಂದಲೂ ಕೂಡ ನನ್ನ ನೋವು ನಾನು ಒಳಗಡೆ ಇಟ್ಕೊಳ್ಳೋದಲ್ಲಾದರೆ ನಮಗೆ ಬೇರೆಯವ್ರಿಗೆ ಹೇಳುವಂತ ಒಂದಿಲ್ಲ ಇದಕ್ಕಾಗಿ ನಿನ್ನೆ ಯಾರು ಬಂದರೂ ಕೂಡ ನಾನು ವ್ಯಕ್ತಪಡಿಸ್ ಅಂತ ಹೇಳಿದಾಗ ಆ ತಾಯಿಯ ಒಂದು ವಿಶೇಷವಾದ ವ್ಯಕ್ತಿತ್ವ ಮತ್ತು ಬಹುಶಃ ಅವರ ಅವರ ನೋವು ನಮಗೆ ಅರ್ಥ ಆಗ್ತದೆ ಪರಿಹಾರ ಕಡಿಮೆ ಆಯಿತು ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ ಫಸ್ಟ್ ನಮಗೆ ಆ ಕುಟುಂಬಸ್ಥರಿಗೆ ಮಾನಸಿಕವಾಗಿ ಅವರು ಇವತ್ತು ಮತ್ತೆ ಆ ಒಂದು ಸುದ್ದರವಾಗಿ ಇರುವಂಥ ಒಂದು ವಾತಾವರಣ ನಾವೆಲ್ಲ ಇವತ್ತು ನಿರ್ಮಾಣ ಮಾಡಬೇಕು ಅದಕ್ಕೆ ಇಡೀ ನಾವೆಲ್ಲ ಜೊತೆಯಲ್ಲಿ ಕುಟುಂಬದ ಜೊತೆ ಇದ್ದೇವೆ ಈ ಸಂಬಂಧಪಟ್ಟಾಗ ನಾವು ಖಂಡಿತವಾಗಿ ನಮ್ಮ ಏನು ನಮ್ಮಲ್ಲಿ ಶಾಸಕ ಮಿತ್ರರು ವಿಧಾನಪರಿ ಸದಸ್ಯರು ಮಾಜಿ ಸದಸ್ಯರು ಹಿರಿಯ ಕಾರ್ಪೊರೇಟ್ ನಮಗೆ ಏನು ವಿಚಾರ ನಾವು ಚರ್ಚೆ ಮಾಡಿದ್ದೀವಿ ಮನೆಯವರು ಅದನ್ನು ಏನು ಕೂಡ ಹೇಳಿಲ್ಲ ಬಹುಶಃ ಅಲ್ಲ ಅದನ್ನೇ ಅಲ್ಲ ಅದಕ್ಕೆ ಬಗ್ಗೆ ಈ ಬಗ್ಗೆ ಖಂಡಿತವಾಗಿ ಸರ್ಕಾರ ಇವತ್ತು ಮುಖ್ಯಮಂತ್ರಿ ಖಂಡಿತವಾಗಿ ಚರ್ಚೆ ನಾನು ಇವತ್ತು ಮಾತೀನಿ ಸರ್ ಏನು ಹೇಳಿದರು ಸರ್ ಇಲ್ಲದೆ ಅಲ್ಲಿಗೆ ನಡೆದಂಥ ಘಟನೆ ಬಗ್ಗೆ ಒಂದು ಮತ್ತು ಆ ಅವರ ತಾಯಿ ಕೂಡ ಇಲ್ಲದಂಥ ವಿಚಾರ ಕೂಡ ಮತ್ತು ಆ ಒಂದು ಸಂದರ್ಭದ ವಿಚಾರ ವಿಚಾರ ಹೇಳಿದ್ದಾರೆ ಅವರ ನೋವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಇಂಥ ಒಂದು ಘಟನೆ ಯಾರಿಗೂ ಕೂಡ ಆಗಬಾರ್ದು ಅವ್ರು ಪ್ರಾರ್ಥನೆ ಕೂಡ ಇತ್ತು ಮಾಡಿದ್ದಾರೆ ಇಲ್ಲ ಅದ್ರ ಬಗ್ಗೆ ಆ ವಿಚಾರ ಯಾವುದು ಕೂಡ ಇರ್ತಿಲ್ಲ ಅದು ನಾವು ಈ ಕುಟುಂಬಸ್ಥರ ಪರವಾಗಿ ನಾವೆಲ್ಲರೂ ಕೊಡಿದ್ದೇವೆ ನಾವಿದ್ದೇವೆ ನಮ್ಮೆಲ್ಲ ಜನಪತಿ ನಾವೆಲ್ಲ ಕೊಡಿದ್ದೇವೆ ಇದರ ಬಗ್ಗೆ ನಾವು ಜೊತೆ ಮಾತಾಡ್ತೇವೆ ಚಟುವಟಿಕೆ ನೋಡಿ ಇಡೀ ದೇಶ ಇಡೀ ದೇಶ ಜನರು ಇವತ್ತು ಕೇಂದ್ರ ಸರ್ಕಾರ ಜೊತೆಯಲ್ಲಿದೆ ಇದು ನಮ್ಮ ದೇಶದ ಪ್ರಶ್ನೆ ದೇಶದ ಒಗ್ಗಟ್ಟು ಏಕತೆ ಈಗ ಅತಿ ಮುಖ್ಯ ಈ ದೇಶವನ್ನು ದುರ್ಬಲಗೊಳಿಸಬೇಕಾದರೆ ಭಯೋತ್ಪಾದಕರಲ್ಲಿ ಬೇರೆ ರಾಷ್ಟ್ರದಲ್ಲಿ ಈ ಸಮಾಜ ನಿಭಾಗ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತದೆ ಈಗ ನಾವೆಲ್ಲಿ ದೇಶದ ಇಡೀ ಸರ್ವ ಜನರು ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ನಿಂತು ರಾಜ್ಯಕ್ಕೆಲ್ಲ ಬದಿಗಿಟ್ಟು ಇವತ್ತು ಈ ದೇಶ ಏಕತೆಯಿಂದ ಇದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ಸರ್ವ ಆರ್ಮಿಗೆಲ್ಲರಿಗೂ ಕೂಡ ಸಂಪೂರ್ಣವಾದ ನೈತಿಕವಾದ ಬೆಂಬಲ ಕೊಟ್ಟು ಯಾರಿಗೆ ಕೃತ್ಯ ಮಾಡಿದ್ದಾರೆ ಅವರನ್ನು ಪತ್ತೆ ಹಚ್ಚಬೇಕು ತಕ್ಷಣ ಒಂದು ಕಠಿಣವಾದ ಕ್ರಮವನ್ನು ತೆಕ್ಕೊಂಡು ಇವರಿಗೆ ನ್ಯಾಯ ಕೊಡಬೇಕು ಅವರಿಗೆ ಮಾತು ಯಾರು ಕೃತ್ಯ ಮಾಡಿದ್ದಾರೆ ಅವರಿಗೆ ಮಾತ್ರ ಕಠಿಣ ಕ್ರಮ ಅಲ್ಲ ಇವರಿಗೆ ಯಾರೆಲ್ಲ ಬೆಂಬಲಿಸಿದ್ದಾರೆ ಅವರು ಸಂಪೂರ್ಣವಾಗಿ ಮಟ್ಟ ಹಾಕುವಂಥ ಪ್ರಯತ್ನ ಮಟ್ಟ ಹಾಕುವಂಥ ಕೆಲಸ ಆಗಲೇಬೇಕಂತ ಹೇಳಿ ಇಡೀ ದೇಶದ ಒಕ್ಕೂಗಳನ್ನು ಮನವಿದೆ ನಾವೆಲ್ಲ ಈ ದೇಶ ಇದೆ ಮತ್ತು ಒಗ್ಗಟ್ಟಿನ ಇರಬೇಕು ಹೇಳಲಿಕ್ಕೆ ಬಯಸ್ತೇನೆ ಎಲ್ಲ ಒಂದು ಕಡೆ ಜಮ್ಮು ಕಾಶ್ಮೀರ ಸರ್ಕಾರದ ಫೇಲ್ಯೂರ್ ಅಂತ ಈಗ ಇದರ ಬಗ್ಗೆ ಚರ್ಚೆಯನ್ನು ಮಾಡುವಂಥ ನಾವು ನಾವೆಲ್ಲಿದ್ದೇವೆ ಏನಿದ್ರೂ ಕೂಡ ಫಸ್ಟ್ ಯಾರಿ ಹಟ್ಟವಸನ ಮಾಡಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಬೇಕು ನಮ್ಮ ಕೈಗೊಳ್ಳಬೇಕು ಯಾರು ಬೆಂಬಲಿ ಕೊಟ್ಟಿದ್ದಾರೆ ಅವ್ರದ್ದು ಅವರ ಅವರ ಬಗ್ಗೆ ಕೂಡ ಇವತ್ತು ಕ್ರಮ ಇವತ್ತು ಆಗಬೇಕು ಮುಂದಿನ ಎಲ್ಲ ವಿಚಾರಗಳನ್ನು ಅಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎಲ್ಲ ಕುರಿತು ಚರ್ಚೆ ಮಾಡಿ ಅದಕ್ಕೆ ಏನೇನಾಗಿದೆ ಅಂತ ಹೇಳಿಕೊಂಡು ಮುಂದೆ ನೋಡ್ಕೊಳ್ತೀವಿ ಇಲ್ಲ ಬಹುಶಃ ಇವತ್ತು ಅಲ್ಲಿಯ ವಾಸ್ತವ ವಿಚಾರವನ್ನು ನೋಡಿಕೊಂಡು ಇವತ್ತು ಅಲ್ಲಿ ವಿಚಾರ ಹೇಳಿರುತ್ತೆ ಖಂಡಿತವಾಗಿ ಅವರು ನೋವು ಇನ್ನೊರ್ಗೆ ಯಾರು ಬರಬಾರದು ಅಂತ ಅವರ ಪ್ರಾರ್ಥನೆ ಇವತ್ತು ಮಾಡೋದಿದ್ರೆ ಆ ನೋವಿನ ವಿಚಾರ ನಮಗೆ ಅಲ್ಲಿ ಅರ್ಥ ಆಗಬೇಕು ಎಷ್ಟು ನೋವಿದೆ ಅಂತ ಹೇಳಿ ಸ್ಥಳೀಯ ಮಟ್ಟದ ಜನವರಿಗೆ ಇವತ್ತು ಎಲ್ಲ ಪ್ರವಾಸಿಗರಿಗೆ ಎಲ್ಲ ರೀತಿಯ ಒಂದು ಸಹಾಯ ಮಾಡಿ ಆ ಒಂದು ಕಷ್ಟ ಕಾಲದಲ್ಲಿ ಸಹಕಾರ ನಿಂತಿದ್ದಾರೆ ಅದು ಮಾನವೀಯತೆ ಮತ್ತು ಮನುಷ್ಯ ಧರ್ಮ ಇದರಲ್ಲಿ ಅದನ್ನು ಇವತ್ತು ತೋರ್ಪಡಿಸುವಂಥ ಕೆಲಸ ಇವತ್ತು ಮಾಡಿದ್ದಾರೆ ಅದು ದೇಶ ಅದು ಭಾರತ ದೇಶದ ಸಂಸ್ಕೃತಿ ಮತ್ತು ಅದು ಭಾರತ ದೇಶದ ಪರಂಪರೆ ಭಾರತ ದೇಶ ಸಂಸ್ಕೃತಿ ಪರಂಪರೆಯನ್ನು ಕಾಶ್ಮೀರಿಗಳಲ್ಲಿ ಬಿಂಬಿಸಿದ ಹೇಳಿಕೆ ಬಯಸಿ ಮರೆಲ್ಲರಿಗೂ ಕೂಡ ಇವತ್ತು ಕೋಡಿ ಕುಟುಂಬಸ್ಥರು ಚಿರಋಣಿಯಾಗಿದ್ದಾರೆ ಎಲ್ಲ ನಾಯಕರ ಬಗ್ಗೆ ಕೂಡ ಅವರು ಚಿರಋಣಿಯಾಗಿ ಇವತ್ತನ್ನು ಬಿಟ್ಟುಕೊಂಡಿದ್ದಾರೆ